ಇನ್ನು Ayodhya Ram Mandir ನಿರ್ಮಾಣದಲ್ಲಿ ಕನ್ನಡಿಗರು ಬೇರೆ ಬೇರೆ ತೆರನಾದಂತಹ ಕಾರ್ಯಗಳನ್ನ ನಿರ್ವಹಿಸಿದ್ದಾರೆ. ಅಡಿಪಾಯ ನಿರ್ಮಾಣ ಮಾಡಿರುವಂತಹ ಕನ್ನಡದ ಕೆಲ ಕಾರ್ಮಿಕರು ಟಿವಿ ನೈನ್ಗೆ ಎದುರಾದ್ರು. ಟಿವಿ ನೈನ್ ಜೊತೆಗೆ ಮಾತನಾಡಿದ್ರು. ಇನ್ಫ್ಯಾಕ್ಟ್ ಅವರು ಟಿವಿ ನೈನ್ ಜೊತೆಗೆ ಮುನಿರಾಜ್ ಹಾಗೆ ಧನರಾಜ್ ಅನ್ನೋರು ಕೆಲ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಲವತ್ತಡಿ ಆಳ ತೆಗೆದು ರಾಮ ಮಂದಿರದ ಅಡಿಪಾಯವನ್ನ ನಿರ್ಮಾಣ ಮಾಡಲಾಗಿದೆಯಂತೆ. ನಾವು ಪ್ರತಿನಿಧಿ ಪ್ರಮೋದ್ ಜೊತೆಗೆ ಆ ಕಾರ್ಮಿಕರು ಮಾತನಾಡಿದ್ರು, ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ಅಯೋಧ್ಯೆಯಲ್ಲಿ ಉದ್ಘಾಟನೆ ಆಗುವಂಥ ರಾಮ ಮಂದಿರ ಮುಂದಿನ ಒಂದು ಸಾವಿರ ವರ್ಷಗಳವರೆಗೂ ಕೂಡ ಏನೂ ಆಗಲ್ಲ. ಹಾಗಾದ್ರೆ ಅದರ ನಿರ್ಮಾಣವನ್ನ ಯಾವ ರೀತಿ ಮಾಡಲಾಗಿದೆ, ಜೊತೆಗೆ ತಳಪಾಯವನ್ನ ಅಂತ ವಿಶೇಷ ರೀತಿಯಲ್ಲಿ ಮಾಡಲಾಗಿದೆ. ಇನ್ನು ರಾಮ ಮಂದಿರದ ತಳಪಾಯದಲ್ಲಿ ಕೆಲಸ ಮಾಡಿರುವಂಥ, ಇನ್ಫ್ಯಾಕ್ಟ್ ತಳಪಾಯಕ್ಕಾಗಿ ಕೆಲಸ ಮಾಡಿರುವಂಥ ಇಬ್ಬರು ಕನ್ನಡಿಗರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ, ಮುನ್ರಾಜ್ ಮತ್ತೆ ಧನರಾಜ್. ಇವರಿಬ್ಬರು ಕೂಡ ತಳಪಾಯದ ನಿರ್ಮಾಣದಲ್ಲಿ ಸಾಕಷ್ಟು ಆಸಕ್ತಿ ವಹಿಸಿ ತಂತ್ರಜ್ಞರ ಜೊತೆಗೆ, ವಿಜ್ಞಾನಿಗಳ ಜೊತೆಗೆ, ಹಾಗೆ ರಾಮ ಮಂದಿರ ನ್ಯಾಸ್ ಟ್ರಸ್ಟ್ ಏನಿದೆ ಅವ್ರ ಜೊತೆ ಕೂಡ ಕೆಲಸ ಮಾಡಿದ್ದಾರೆ. ನಾವು ಅವ್ರ ಜೊತೆಗೆ ಮಾತಾಡೋಣ. ಮೊದಲನೇದಾಗಿ ಮುನ್ರಾಜ್ ಅವರೇ, ಒಂದು ಸಾವಿರ ವರ್ಷ ಈ ಮಂದಿರ ಅಲ್ಲಾಡಲ್ಲ ಅನ್ನುವಂಥ ಮಾತುಗಳನ್ನ ಕೇಳಿ ಬಂದಿದ್ದೀವಿ. ನೀವು ಆ ತಳಪಾಯವನ್ನು ಕಟ್ಟಿದಿರೋರು, ತಳಪಾಯದ ಬಗ್ಗೆ ಅಲ್ಲಿ ಅಧ್ಯಯನ ಮಾಡಿ ಅದಕ್ಕೆ ಬೇಕಾದಂಥ ಕಲ್ಲನ್ನು ಕೂಡ ನೀಡಿರೋರು, ಜೊತೆಗೆ ನಿಮ್ಮ ಸಿಬ್ಬಂದಿಗಳು ನೀವುಗಳು ಕೂಡ ಕೆಲಸ ಮಾಡಿದ್ರಿ. ಹೇಗೆ ಅದನ್ನು ರೆಡಿ ಮಾಡಿದಿರಿ, ಏನು ಏನು ವಿಶೇಷತೆ ಇದೆ?
ಫೌಂಡೇಶನ್ದು ಪೂರ್ತಿ ನಲವತ್ತಡಿ ಆಳ ತೆಗೆದಿದ್ದಾರೆ. ಅದು ನಲವತ್ತಡಿ ಆಳದಲ್ಲಿ ಪೂರ್ತಿ ಸಿಮೆಂಟು ಮರಳು ಮಿಕ್ಸ್ ಮಾಡಿದ್ದಾರೆ. ಯಾಕಂದರೆ ಇದು ಸರಯೂ ನದಿ ಪಕ್ಕದಲ್ಲಿರೋದ್ರಿಂದ ಪೂರ್ತಿ ತೆಗೆದ್ರೆ ಮರಳೇ ಬರೋದು, ಇದು ಬೇರೆ ಇನ್ನೇನು ಗಟ್ಟಿ ಮಣ್ಣು ಸಿಗಲ್ಲ. ಅದಕ್ಕೋಸ್ಕರ ನಲವತ್ತಡಿ ಆಳ ತೆಗೆದು ನಲವತ್ತಡಿ ಆಳದಲ್ಲಿ ಮರಳು ಮಿಶ್ರಿತ ಸಿಮೆಂಟನ್ನು ಹಾಕಿ ಅದರ ಮೇಲ್ಗಡೆ ನಮ್ಮ ಈ ಒಂದು ಸಾದಳ್ಳಿ ಏನಂತ ಹೇಳ್ತೀರಿ, ಗೂಕಾನಹಳ್ಳಿ ಮತ್ತು ಅಡಿಗಲ್ಲಿಂದ ಕಲ್ಲು ತಂದಿರ್ತಕ್ಕಂಥ ಕಲ್ಲನ್ನ ತಗೊಂಬಂದು ಇಲ್ಲಿ ಹಾಕಿರೋದು. ಯಾಕೆ ಆ ಥರ ಆಳ ತೆಗೆದಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ನದಿ ಪಕ್ಕದಲ್ಲಿರೋದ್ರಿಂದ ನದಿ ಸ್ವಲ್ಪ ಶಿಫ್ಟ್ ಆಗೋದು ನಿಮ್ಗೆ ತಮಗೆಲ್ಲರೂ ಗೊತ್ತಿರ್ತಕ್ಕಂಥ ಸೈಂಟಿಫಿಕ್ ಆಗಿ. ಅದಕ್ಕೋಸ್ಕರ ನಲವತ್ತಡಿ ಆಳ ತೆಗೆದು ಭೂಕಂಪ ಬಂದು ನಾಳೆ ಏನೂ ಆದರೂ ಈ ರಾಮ ಮಂದಿರ ಏನೂ ಆಗಬಾರ್ದು ಅನ್ನೋ ರೀತಿಯಲ್ಲಿ ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಇದನ್ನ ನಲವತ್ತೆರಡು ಆಳದಿಂದ ತೆಗೆದಿರ್ತಕ್ಕಂಥ ಜಾಗ ಅದು. ಪ್ರಪಂಚದಲ್ಲಿ ಇಷ್ಟು ಇಂಜಿನಿಯರ್ಗಳು ಇಟ್ಕೊಂಡು ದೇವಸ್ಥಾನ ಮಾಡಿರ್ತಕ್ಕಂಥ ಏಕೈಕ ಮಂದಿರ ಅಂದರೆ ರಾಮ ಮಂದಿರ.
ರೈಟ್. ಧನರಾಜ್ ಅವರೇ, ನೀವು ಅದರ ಕಲ್ಲುಗಳ ಬಗ್ಗೆ ನೀವು ಅಧ್ಯಯನ ಮಾಡಿ ಕಲ್ಲುಗಳನ್ನು ಸಪ್ಲೈ ಮಾಡುವಂಥ ಜೊತೆ ಜೊತೆಗೆ ಅದರ ನಿರ್ಮಾಣ ಹಂತದಲ್ಲೂ ಕೂಡ ನೀವು ತೊಡಗಿಸ್ಕೊಂಡಿದ್ರಿ. ಎಂಥ ವಿಶೇಷವಾದಂಥ ಸ್ಟೋನ್ಸ್ಗಳು ಬೇಕಾಗಿತ್ತು, ಅದು ಹೇಗಿತ್ತು, ಅದು ಸೈಂಟಿಫಿಕ್ ಆಗಿ ಹೇಳ್ಬೋದಾ?
ಮೊದಲಿಗೆ ಜೈ ಶ್ರೀರಾಮ್. ಏನಂದರೆ ಉತ್ತರ ಭಾರತದಲ್ಲಿ ಯಾವುದೇ ಗಟ್ಟಿಯಾದ ಕಲ್ಲುಗಳು ಸಿಗೋದಿಲ್ಲ, ಲಭ್ಯ ಇರೋದಿಲ್ಲ. ಹಾಗಾಗಿ ನಾವು ನಮ್ಮ ಕ ದಕ್ಷಿಣ ಭಾರತ, ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ, ವಿಶೇಷವಾಗಿ ನಮ್ಮ ಸೌತ್ ಕರ್ನಾಟಕದ ಕಡೆ ಒಳ್ಳೆ ಗಟ್ಟಿಯಾದ ಕಲ್ಲು ಸಿಗುತ್ತೆ. ಈಗ ಬಾಹುಬಲಿ ನೋಡಿದ್ರೆ ಸಾವಿರ ವರ್ಷದಿಂದ ಹಾಗೆ ನಿಂತಿದ್ದಾರೆ, ಏನೂ ಆಗಲಿಲ್ಲ, ವೆದರಿಂಗ್ ಆಗಲ್ಲ ಸ್ಟೋನ್ಸು. ಸೊ ಆ ಥರ ಸ್ಟೋನೇ ಬೇಕು ಅಂತ ಈ ಥರ ಒಂದು ಪಟ್ಟಿ ಮಾಡಿ ಅದರ ಪ್ಯಾರಾಮೀಟರ್ಸು ನಮಗೆ ಕೊಟ್ಟರು. ನಾವು ಚಿಕ್ಕಬಳ್ಳಾಪುರ ಮತ್ತು ದೇವನಹಳ್ಳಿ ಸುತ್ತ ಇರೋ ಕ್ವಾರೀಸಲ್ಲೆಲ್ಲ ಕಲ್ಲನ್ನ ಹುಡುಕಿ National Institute of Rock Mechanics ಅವ್ರ ಹತ್ರ ಟೆಸ್ಟ್ ಮಾಡಿಸಿ, ಏನೇನು ಟೆಸ್ಟ್ ಪ್ಯಾರಾಮೀಟರ್ಸ್ ಇರುತ್ತೆ, ಒಂದು ಐದು ಹತ್ತು ಪ್ಯಾರಾಮೀಟರ್ಸ್ ಇದೆ, ಅದನ್ನೆಲ್ಲ ಟೆಸ್ಟ್ ಮಾಡಿ ಓಕೆ ಆದಮೇಲೆ ನಾವು ಸಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಒಂದು ಈಟ್, ಒಂದು ಆ್ಯಸಿಡ್ ಟೆಸ್ಟ್, ಮತ್ತು ಒಂದು water test, water flowing test ಅಂತ ಇರುತ್ತೆ, ಮತ್ತು ಸ್ಟ್ರೆಂತ್ ಚೆಕ್ ಎಲ್ಲಾನು ಮಾಡಿ ಆಮೇಲೆ ಅದನ್ನು ಸಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಐರನ್ ಕಂಟೆಂಟ್ ಕಡಿಮೆ ಇರಬೇಕು, ಯಾಕಂದರೆ ಐರನ್ ಕಂಟೆಂಟ್ ಕಡಿಮೆ ಜಾಸ್ತಿ ಇದ್ದರೆ ಕಲ್ಲು ರೆಡ್ಡಿಶ್ ಆಗಿಬಿಡುತ್ತೆ.
ಸ್ಟೋನ್. ಹಾಗಾಗಿ ಆ ಥರ ಇರ್ ಇಲ್ಲದೆ ಇರೋರ ಕಲ್ಲನ್ನ, ಐರನ್ ಕಂಟೆಂಟ್ ಕಡಿಮೆ ಇರೋಂಥ ಕಲ್ಲನ್ನ ಹುಡುಕಿ ಸಪ್ಲೈ ಮಾಡಿ, ಪುರಾತನ ಕ ಟೆಕ್ನಿಕ್ನ ಯೂಸ್ ಮಾಡಿ ಸ್ಟೋನಲ್ಲೇ ಇಂಟರ್ಲಾಕಿಂಗ್ ಮಾಡಿ ಯಾವುದೇ ಥರದ ಭೂಕಂಪ ಆಗಲಿ ಪ್ರವಾಹ ಆಗಲಿ ಬಂದರೂ ಡ್ಯಾಮೇಜ್ ಆಗದಿರೋ ಥರ thousand thousand five hundred years minimum ಏನೂ ಆಗದಿರೋ ಥರ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿದ್ದೀರಿ.
ಏನಾದ್ರು ನಮ್ಮ ಕರ್ನಾಟಕದ ಪುಣ್ಯ ಅಂತ ಹೇಳೋದು, ನಮ್ಮ ಪುಣ್ಯ ಅಲ್ಲ, ಇದು ನಮ್ಮ ಕರ್ನಾಟಕದ ಪುಣ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ತಾವೇನು ಹೇಳ್ತೀರಿ ಸರ್ ಕೊನೆಯದಾಗಿ?
ನಮ್ಮದು ಅಷ್ಟೇ, ನಮ್ಮ ಜೀವಕಾಲದಲ್ಲಿ ಈ ದೇವಸ್ಥಾನ ಓಪನ್ ಆಗ್ತಾ ಇದೆ ಅಂದ್ರೆ ನಮ್ಮೆಲ್ಲರ ಭಾಗ್ಯ ಮತ್ತು ನಮ್ಮ ಕರ್ನಾಟಕ ಜನತೆಗೆ ಇದೊಂದು ಹೆಮ್ಮೆಯ ವಿಷಯ.
Thank you, ಧನ್ಯವಾದ ನಮ್ಮ ಜೊತೆಗೆ ಮಾತನಾಡೋದಕ್ಕೆ. ಇದಿಷ್ಟು ಇಲ್ಲಿ ಕೆಲಸ ಮಾಡಿದಂಥ ಕರ್ನಾಟಕದವರು, ಕನ್ನಡಿಗರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾಮನ್ ನರೇಶ್ ಜೊತೆ ಪ್ರಮೋದ್, ಟಿವಿ ನೈನ್, ಅಯೋಧ್ಯೆ.